ನನ್ನೆಲ್ಲ ಪ್ರೀತಿಯ ಸ್ನೇಹಿತ ಬಾಂಧವರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ಮಾಡುವ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇಂದು ತಮಗೆಲ್ಲರಿಗೂ ಯೋಗದಲ್ಲಿ ಪ್ರಬಲವಾದ ಯೋಗವಾದಂತಹ ಪರಿವರ್ತನಾ ಯೋಗದ ವಿಚಾರಗಳ ಕುರಿತು ತಿಳಿಸಿಕೊಡಲು ಬಂದಿರುತ್ತೇನೆ. ಪರಿವರ್ತನಾ ಯೋಗ: ಎರಡು ಗ್ರಹಗಳು ಒಂದರ ಮನೆಯಲ್ಲಿ ಮತ್ತೊಂದು ಗ್ರಹ ಅದಲು ಬದಲಾಗಿ ಸ್ಥಿತರಿದ್ದರೆ ಅದನ್ನು ಪರಿವರ್ತನಾ ಯೋಗ ಎಂದು ಕರೆಯುತ್ತಾರೆ. ಉದಾಹರಣೆಗೆ ಶನಿ ಗ್ರಹದ ಸ್ವಂತ ಮನೆ ಮಕರ ರಾಶಿ, ಕುಜ ಗ್ರಹದ ಸ್ವಂತ ಮನೆ ವೃಶ್ಚಿಕ ರಾಶಿ. ಶನಿ ಗ್ರಹ ಕುಜನ ಮನೆಯಾದ ವೃಶ್ಚಿಕ ರಾಶಿಯಲ್ಲಿ ಇದ್ದು ಕುಜ ಗ್ರಹ ಶನಿಯ ಮನೆಯಾದ ಮಕರ ರಾಶಿಯಲ್ಲಿದ್ದರೆ ಇದನ್ನು ಪರಿವರ್ತನಾ ಯೋಗ ಎನ್ನುತ್ತಾರೆ. ಅಂದರೆ ಇವರಿಬ್ಬರೂ ತಮ್ಮ ಮನೆಯನ್ನು ಬದಲಾವಣೆ ಮಾಡಿಕೊಂಡಿರುತ್ತಾರೆ. ಈ ಸಂದರ್ಭದಲ್ಲಿ ಎರಡೂ ಗ್ರಹಗಳು ಬಲಯುತರಾಗುತ್ತಾರೆ, ಸ್ವಂತ ಮನೆಯಲ್ಲಿ ಇದ್ದಷ್ಟು ಶಕ್ತಿಯನ್ನು ಹೊಂದುತ್ತಾರೆ. ಈ ರೀತಿ ಪರಿವರ್ತನೆ ಹೊಂದಿದ ಗ್ರಹಗಳು ಒಂದು ಜಾತಕದಲ್ಲಿದ್ದರೆ ಪರಿವರ್ತನೆ ಹೊಂದಿದ ಗ್ರಹಗಳು ಅವರ ದಶಾಭುಕ್ತಿಗಳಲ್ಲಿ ಜಾತಕನಿಗೆ ಉತ್ತಮವಾದ ಫಲಗಳನ್ನು ನೀಡುತ್ತವೆ. ಒಟ್ಟು ಇರುವ ಒಂಬತ್ತು ಗ್ರಹಗಳಲ್ಲಿ ಆರು ಗ್ರಹಗಳು ಮಾತ್ರ ಒಂದು ಜಾತಕದಲ್ಲಿ ಪರಿವರ್ತನೆ ಹೊಂದಬಹುದು. ಒಂದು ಗ್ರಹಕ್ಕೆ ಮಾತ್ರ ಪರಿವರ್ತನೆ ಹೊಂದಲು ಸಾಧ್ಯವಾಗುವುದಿಲ್ಲ, ಏಕೆಂದರೆ ಅದಕ್ಕೆ ಮನೆ ಸಿಗುವುದಿಲ್ಲ. ಇನ್ನು ಉಳಿದಂತೆ ರಾಹು ಮತ್ತು ಕೇತು ಗ್ರಹಗಳಿಗೆ ಯಾವುದೇ ಸ್ವಂತ ಮನೆಗಳು ಇಲ್ಲದಿರುವುದರಿಂದ ಇವುಗಳಿಗೆ ಪರಿವರ್ತನಾ ಯೋಗ ಇರುವುದಿಲ್ಲ. ಗುರು ಚಂದ್ರ ಯೋಗ: ಚಂದ್ರನಿಗೆ ತ್ರಿಕೋನ ಸ್ಥಾನದಲ್ಲಿ ಗುರು ಇದ್ದಾಗ ಅದು ಗುರುಚಂದ್ರ ಯೋಗ ಆಗುತ್ತದೆ. ಈ ಯೋಗದಿಂದ ಜಾತಕನಿಗೆ ಅತ್ಯಂತ ಕೀರ್ತಿ, ಗೌರವ, ಉನ್ನತ ಅಂತಸ್ತು, ಉತ್ತಮವಾದ ಜೀವನ ಸಿಗುತ್ತದೆ. ಈ ಯೋಗ ಇರುವವರು ಚಿಕ್ಕ ವಯಸ್ಸಿನಲ್ಲಿ ಸ್ವಲ್ಪ ಕಷ್ಟಪಟ್ಟರೂ ನಲವತ್ತು ವರ್ಷ ವಯಸ್ಸಿನ ನಂತರ ದಿಢೀರ್ ಶ್ರೀಮಂತರು, ಕೀರ್ತಿಶಾಲಿಗಳು, ಭಾಗ್ಯವಂತರು ಆಗುವ ಯೋಗ ಬರುತ್ತದೆ. ಉನ್ನತ ಮಟ್ಟಕ್ಕೆ ಬೆಳೆಯುತ್ತಾರೆ.